ಬ್ರೇಕ್ನ ಬಳಿಕ ಈಡನ್ಸ್ ನ್ಯೂಸ್ಗೆ ಮತ್ತೆ ಸ್ವಾಗತ. ಕೋಲಾರ ಲೋಕಸಭೆ ಅಭ್ಯರ್ಥಿಯಾಗಿ KH ಮುನಿಯಪ್ಪ ಅವರ ಅಳಿಯ ಪೆದ್ದ ಚಿಕ್ಕನಿಗೆ ಟಿಕೆಟ್ ನೀಡಬೇಕು ಎಂದು ಮಾದಿಗ ಸಮುದಾಯದ ಮುಖಂಡರು ಒತ್ತಾಯಿಸಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಈಡನ್ಸ್ ನ್ಯೂಸ್ನಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಿರುವಂತದ್ದು. Kolar Lok Sabha ticket big high drama. K H Muniyappa ಅಳಿಯ ಪೆದ್ದ ಚಿಕ್ಕಣ್ಣನಿಗೆ ಟಿಕೆಟ್ ಫಿಕ್ಸ್. KH ಮುನಿಯಪ್ಪ ಪರ ಮಾದಿಗ ಸಮುದಾಯ ಸುದ್ದಿಗೋಷ್ಠಿ. ಚಿಕ್ಕಬಳ್ಳಾಪುರದಲ್ಲಿ ಸಮುದಾಯದ ಮುಖಂಡರ ಸುದ್ದಿಗೋಷ್ಠಿ. ಚಿಕ್ಕಪೆದ್ದಯ್ಯಗೆ ಟಿಕೆಟ್ ನೀಡಿದ್ರೆ ಗೆಲುವು ಗ್ಯಾರಂಟಿ. ಪಕ್ಷದ್ರೋಹಿಗಳ ಬಗ್ಗೆ ಹೈಕಮಾಂಡ್ ಗಮನಿಸಬೇಕು. ನಮ್ಮ ಸಮುದಾಯ ಇದ್ದ ಕಡೆ ಗೆಲುವು ಖಂಡಿತ. ಟಿಕೆಟ್ ಕೈ ತಪ್ಪಿದರೆ ಪರಿಣಾಮ ಎದುರಿಸಬೇಕಾಗುತ್ತೆ. ಕಾಂಗ್ರೆಸ್ ವರಿಷ್ಠರಿಗೆ ಎಚ್ಚರಿಕೆ ನೀಡಿದ ಮುಖಂಡರು. ಕೋಲಾರ ಲೋಕಸಭಾ ಟಿಕೆಟ್ ಅಲ್ಲಿ ಬಿಗ್ ಹೈ ಡ್ರಾಮಾ ಕಾಣಿಸ್ತಿರುವಂಥದ್ದು. KH ಮುನಿಯಪ್ಪ ಅಳಿಯ ಪೆದ್ದ ಚಿಕ್ಕನಿಗೆ ಟಿಕೆಟ್ ಫಿಕ್ಸ್. KH ಮುನಿಯಪ್ಪ ಪರ ಮಾದಿಗ ಸಮುದಾಯ ಸುದ್ದಿಗೋಷ್ಠಿಯನ್ನ ನಡೆಸಿರುವಂಥದ್ದು. ಚಿಕ್ಕಬಳ್ಳಾಪುರದಲ್ಲಿ ಸಮುದಾಯದ ಮುಖಂಡರ ಸುದ್ದಿಗೋಷ್ಠಿ. ಚಿಕ್ಕಪೆದ್ದಯ್ಯಗೆ ಟಿಕೆಟ್ ನೀಡಿದ್ರೆ ಗೆಲುವು ಗ್ಯಾರಂಟಿ ಎಂಬ ಹೇಳಿಕೆಯನ್ನ ಹೇಳಿರುವಂತದ್ದು. ಪಕ್ಷದ್ರೋಹಿಗಳ ಬಗ್ಗೆ ಹೈಕಮಾಂಡ್ ಗಮನಿಸಬೇಕು. ಎಸ್ ಕೋಲಾರ ಲೋಕಸಭೆ ಅಭ್ಯರ್ಥಿಯಾಗಿ KH ಮುನಿಯಪ್ಪ ಅವರ ಅಳಿಯ ಪೆದ್ದ ಚಿಕ್ಕನಿಗೆ ಟಿಕೆಟ್ ನೀಡಬೇಕು ಎಂದು ಮಾದಿಗ ಸಮುದಾಯದ ಮುಖಂಡರು ಒತ್ತಾಯಿಸಿದ್ರು. ಟಿಕೆಟ್ ನೀಡಬಾರದೆಂದು ಕೋಲಾರ ಕಾಂಗ್ರೆಸ್ ನಾಯಕರ ರಾಜೀನಾಮೆ ಬೆದರಿಕೆ ಹಿನ್ನೆಲೆ ಚಿಕ್ಕಬಳ್ಳಾಪುರದಲ್ಲಿ ತುರ್ತು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಮುಖಂಡರು, KH ಮುನಿಯಪ್ಪ ಹಿರಿಯ ನಾಯಕರು, ಅವರು ಸೂಚಿಸಿದ ವ್ಯಕ್ತಿಗೆ ಟಿಕೆಟ್ ಕೊಡಿ, ನಮ್ಮ ಸಮುದಾಯ ಇದ್ದ ಕಡೆ ಗೆಲುವು ಖಂಡಿತ. ಕಾಂಗ್ರೆಸ್ನಲ್ಲೇ ವಿರೋಧಿಗಳು ಇದ್ದಾರೆ ಅಂದ್ರೆ ಪಕ್ಷದ್ರೋಹಿಗಳ್ಯಾರು ಎಂಬುದನ್ನ ಹೈಕಮಾಂಡ್ ಗಮನಿಸಬೇಕು. ಒಂದು ವೇಳೆ ಹೈಕಮಾಂಡ್ ಟಿಕೆಟ್ ಕೊಡದಿದ್ದಲ್ಲಿ ನಮ್ಮ ಸಮುದಾಯದ ಮುಂದಿನ ಪರಿಣಾಮ ಎದುರಿಸಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನ ನೀಡಿರುವಂತದ್ದು.
ಕೋಲಾರ ಲೋಕಸಭೆ ಅಭ್ಯರ್ಥಿಯಾಗಿ KH ಮುನಿಯಪ್ಪ ಅವರ ಅಳಿಯ ಪೆದ್ದ ಚಿಕ್ಕನಿಗೆ ಟಿಕೆಟ್ ನೀಡಬೇಕು ಎಂದು ಮಾದಿಗ ಸಮುದಾಯದ ಮುಖಂಡರು ಒತ್ತಾಯಿಸಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಎಡನ್ಸ್ ನ್ಯೂಸ್ನ ವರದಿಗಾರ ನಾರಾಯಣ ಸ್ವಾಮಿ ನಮ್ಮ ಜೊತೆಗಿದ್ದಾರೆ. ಎಸ್ ನಾರಾಯಣ ಸ್ವಾಮಿ, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಎಸ್ ಸರ್, ಈಗ ಏನ ಮಿತ್ರ, ಈಗ ಆಲ್ರೆಡಿ ಆರು ಜನ ಶಾಸಕರು ನಾವು ರಾಜೀನಾಮೆ ಕೊಡ್ತೀವಿ, KH ಮುನಿಯಪ್ಪ ಸೂಚಿಸಿದ ಒಬ್ಬ ವ್ಯಕ್ತಿಗೆ ಟಿಕೆಟ್ ನೀಡೋದಾದ್ರೆ ನಾವು ಪ್ರಬಲವಾಗಿ ವಿರೋಧಿಸ್ತೀವಿ ಮತ್ತೆ ನೆಕ್ಸ್ಟ್ ರಾಜೀನಾಮೆ ಕೊಡ್ತೀವಿ ಅಂತ ಕಾಂಗ್ರೆಸ್ ಹೈಕಮಾಂಡ್ಗೆ ಮತ್ತೆ ಕಾಂಗ್ರೆಸ್ ಮತ್ತೆ ಸರ್ಕಾರಕ್ಕೆ ಬೆದರಿಕೆಯನ್ನ ಹಾಕುವ ಮುಖಾಂತರವಾಗಿ ಆ ಪಕ್ಷದಲ್ಲಿ ಒಂದು ಪಕ್ಷದ್ರೋಹವನ್ನ ಎಸಗಿದ್ದಾರೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಇವತ್ತು ತುರ್ತಾಗಿ ಪ್ರೆಸ್ ಮೀಟ್ ನಡೆದಿದೆ.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್
ಆ ಪ್ರೆಸ್ ಮೀಟ್ ಅಲ್ಲಿ KH ಮುನಿಯಪ್ಪ ಸಮಾಜದ ಕಡೆಯ ಕಡೆಯವರು, ಹಿರಿಯ ಮುಖಂಡರು ಮತ್ತೆ ಕಾಂಗ್ರೆಸ್ನಲ್ಲೇ ಆ ಜಿಲ್ಲಾ ಕಾರ್ಮಿಕ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಪೆದ್ದಣ್ಣವರು ಮತ್ತೆ ತುಂಬಾ ಆ, ಏನು ರಿಟೈರ್ಡ್ ಆ ಗೌರ್ಮೆಂಟ್ ನೌಕರರು ಇವರೆಲ್ಲಾನು ಸೇರಿ ಪ್ರೆಸ್ ಮೀಟ್ ಮಾಡಿ ಮತ್ತೆ ಯೂತ್ ಎಲ್ಲಾನು ಸೇರಿ ಮಾಡಿದ್ರು.
ಓಕೆ ಹ್ಮ್ ಹ್ಮ್
ನಮ್ಮ ಒಂದು ಪಕ್ಷದಿಂದ ಹಿರಿಯ ಮುಖಂಡರಿದ್ದಾರೆ, ಅವರಿಗೆ ಅನುಭವ ಇದೆ, ಅವರು ಸೂಚಿಸುವಂತ ಒಂದು ವ್ಯಕ್ತಿಗೆ ನೀವು ಟಿಕೆಟ್ ಕೊಟ್ಟಿದ್ದಲ್ಲಿ ಸುಮಾರು ಎರಡು ಲಕ್ಷದ ಅಂತರದಿಂದ ನಾವು ಗೆಲ್ಸ್ಕೊಂಡು ಬರುವಂತ ಒಂದು ಕಾರ್ಯ ಪ್ರವೃತ್ತರಾಗ್ತೀವಿ.
ಓಕೆ ಹ್ಮ್ ಹ್ಮ್
ಇನ್ನುಳಿದ ಬೇರೆ ರೀತಿ ಅವರಿಗೆ ಕೊಟ್ಟ ಕೊಟ್ರು ನಾವು ಪಕ್ಷದಲ್ಲೇ ಉಳ್ಕೊಂಡು ಕೆಲಸ ಮಾಡ್ತೀವಿ, ಬಟ್ ಗೆಲ್ಲೋದು ಯಾವ ರೀತಿ ಇರುತ್ತೋ ಗೊತ್ತಿಲ್ಲ.
ಹ್ಮ್
ನಮ್ಮ ಒಂದು ಸಮಾಜವು ಯಾವ ಕಡೆ ತೀರ್ಮಾನ ತಗೊಂಡ್ರೆ ಆ ಕಡೆ ಸರ್ಕಾರಗಳು ರಚನೆ ಆಗುತ್ತೆ ಮತ್ತೆ ಆ ಕಡೆ ಆ ತರದ ಒಂದು ಪಕ್ಷಗಳು ಅಧಿಕಾರಕ್ಕೆ ಬರುತ್ತೆ ಅನ್ನೋ ರೀತಿಯಲ್ಲಿ ಹೈಕಮಾಂಡ್ಗೆ ಒಂದು ಚಾಟಿ ಬೀಸಿದ್ದಾರೆ ಸರ್.
ಓಕೆ, ಅಲ್ಲ ಅಂದ್ರೆ ಕೋಲಾರ ಲೋಕಸಭಾ ಟಿಕೆಟ್ ಅಲ್ಲಿ ಬಿಗ್ ಹೈ ಡ್ರಾಮಾ ಕಾಣಿಸ್ತಿರುವಂತದ್ದು ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸತತವಾಗಿ ಏಳು ಬಾರಿ ಗೆದ್ದಿರ್ತಕ್ಕಂಥ KH ಮುನಿಯಪ್ಪ ಹಿರಿಯ ಕಾಂಗ್ರೆಸ್ ಮುಖಂಡರು ಮತ್ತೆ ಒಬ್ಬ ಶೋಷಿತ ವರ್ಗದ ಒಂದು ಆ ಹೈಕಮಾಂಡ್ ಆಗಿರ್ತಕ್ಕಂಥ ಅವರು ಏಳು ಬಾರಿ ಗೆದ್ದಿದ್ದಾರೆ.
ಓಕೆ ಹ್ಮ್ ಹೌದು ಹ್ಮ್ ಹ್ಮ್ ಓಕೆ
ಆದ್ರೆ ಕಳೆದ ಎಂಟನೇ ಬಾರಿ ಆ ಏನು ಅವರ ಸ್ವಪಕ್ಷದಲ್ಲೇ ಒಂದು ಬಿರು ಬಿರುಗಾಳಿಯನ್ನ ಎಬ್ಬಿಸಿರ್ತಕ್ಕಂತ ಒಂದು ಟೀಮು ಏನು ಶಿಡ್ಲ ಅಂದಿನ ಶಿಡ್ಲಘಟ್ಟ ಶಾಸಕ ವಿ ಮುನಿಯಪ್ಪ ಅವರಾಗಿರ್ಬೋದು, ಮತ್ತೆ ಈ ಹಿಂದಿನ ಏನು ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವ ಮತ್ತೆ ಚಿಂತಾಮಣಿ ಆ ಒಂದು ವಿಧಾನಸಭಾ ಕ್ಷೇತ್ರದ M C doctor M C Sudhakar ಅವರಾಗಿರ್ಬೋದು, ಮತ್ತೆ ಆ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರಾಗಿರ್ಬೋದು, ಇನ್ನು ಕೆಲವು ಕಾಣದ ವ್ಯಕ್ತಿಗಳು ಮತ್ತು ರಾಜಕೀಯ ಷಡ್ಯಂತ್ರಗಳಿಂದ ಅಲ್ಲಿನ ಸೋಲಿಲ್ಲದ ಸರದಾರರಿಗೆ ಸೋಲಿನ ರುಚಿಯನ್ನು ರುಚಿಯನ್ನು ತೋರಿಸಬೇಕು ಅಂತಂದ್ಬಿಟ್ಟಂತ ಅಲ್ಲಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅವರನ್ನ ಹೀನಾಯವಾಗಿ ಸೋಲಿಸಿದ್ದ ಒಂದು ಉದಾಹರಣೆ ಅಲ್ಲಿ ತಾಜಾ ಉದಾಹರಣೆಯಾಗಿ ಉಳಿದಿದೆ.
ಹ್ಮ್ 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 ಓಕೆ ಹ್ಮ್ ಓಕೆ
ಅದೇ ಟೀಮ್ ಈಗ ಇವರು ಸೂಚಿಸಿರುವಂತ ಒಂದು ಆ ಏನು ಹೆಸರನ್ನ ಮತ್ತೆ ಟಿಕೆಟ್ ಕೊಡಬಾರ್ದು ಅವರಿಗೆ, ಆ ವ್ಯಕ್ತಿಗೆ ಕೊಡಬಾರ್ದು ಅನ್ನೋದು ಇವರ ಒಂದು ನಿಲುವಾಗಿದೆ. ಅದ ಅದೇ ಕಾರಣದಿಂದಾಗಿ ಅವರು ಈಗ ರಾಜೀನಾಮೆಗೂ ಸಿದ್ಧರಾಗಿದ್ದಾರೆ.
ಹ್ಮ್
ಅದರಲ್ಲೂ ಕೋಲಾರದಲ್ಲಿ ಕೋಲಾರ ಶಾಸಕರಾಗಿರ್ತಕ್ಕಂಥ ಕೊತ್ತನೂರು ಮಂಜುನಾಥರವರ ಒಂದು ಪರಿಶಿಷ್ಟ ಜಾತಿಗೆ ಅವರ ಬರೋದಿಲ್ಲ ಅನ್ನೋ ಒಂದು ದೊಡ್ಡ ಒಂದು ನ್ಯಾಯಾಂಗ ತನಿಖೆಯಿಂದ ಅವರು ಸಾಬೀತು ಮಾಡಿರೋದೇ ಅವ್ರಿಗೆ ದೊಡ್ಡ ಪೆಟ್ಟಾಗಿ ಮತ್ತೆ ಅವಮಾನ ಆಗಿರೋದ್ರಿಂದ ಆ ಅವಮಾನ ಮತ್ತೆ ಸೇಡುಗಳನ್ನ ಈ ರೀತಿ ತೀರ್ಸ್ಕೊಂತಿದ್ದಾರೆ ಅಂತಂದ್ಬಿಟ್ಟಂತ ಇಲ್ಲಿನ ಮುಖಂಡರುಗಳು ಹೇಳಿರ್ತಕ್ಕಂಥದ್ದು.
ಓಕೆ ಓಕೆ ಹ್ಮ್ ಹ್ಮ್ ಓಕೆ, ಹಾಗಿದ್ರೆ KH ಮುನಿಯಪ್ಪ ಅವರ ಅಳಿಯ ಪೆದ್ದ ಚಿಕ್ಕಣ್ಣನಿಗೆ ಟಿಕೆಟ್ ಫಿಕ್ಸ್ ಎಂಬ ಮಾಹಿತಿ ದೊರಕ್ತಾ ಇರುವಂತದ್ದು, ಇದ್ರ ಬಗ್ಗೆ ಏನ್ ಹೇಳ್ತೀರಾ ನಾರಾಯಣ ಸ್ವಾಮಿ?
ಓಕೆ ಸರ್, ಅದೇ ಈಗ ಪಕ್ಷದ ವರಿಷ್ಠರ ಒಂದು ಗಮನಕ್ಕೆ ಎಲ್ಲಾ ರೀತಿಯ ಶೋಷಿತ ವರ್ಗದವರ ಒಂದು ಧ್ವನಿ ಮತ್ತೆ ಮನವಿಗಳು ಹೋಗಿರುತ್ತೆ.
ಹ್ಮ್
ಮತ್ತೆ ಈ ಸಮಾಜದಲ್ಲಿ ಈಗಾಗಲೇ ಕರ್ನಾಟಕದಲ್ಲಿ ಐದು ಆ, ಮೀಸಲು ಕ್ಷೇತ್ರಗಳು ಇರ್ತಕ್ಕಂಥದ್ದು.
ಓಕೆ ಹ್ಮ್ ಹ್ಮ್
ಐದರಲ್ಲಿ ಆ, ಮೂರು ಆ, ಬಲಪಂಥಿ ಅಂದ್ರೆ ಆ ರೈಟ್ ರೈಟ್ ಕಮ್ಯುನಿಟಿಗಳಿಗೆ ಕೊಟ್ಟಿರ್ತಕ್ಕಂಥದ್ದು. ಮತ್ತೆ ಇದು ಲೆಫ್ಟ್ ಕಮ್ಯುನಿಟಿಗಳಿಗೆ ಚಿತ್ರದುರ್ಗ ಮತ್ತೆ ಕೋಲಾರ ಕೊಡ್ಬೇಕು ಅಂತಿದ್ದಾರೆ.
ಓಕೆ
ಅದರಲ್ಲೂ ಇವ್ರಿಗೆ ಇಲ್ಲೂ ಮಿಸ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಕಾರಣಕ್ಕೆ ಈ ಎಲ್ಲ ಒಂದು ಜಾತಿ ಲೆಕ್ಕಾಚಾರಗಳು ಮತ್ತೆ ಸಂವಿಧಾನಿಕವಾದಂತಹ ಒಂದು ಕ್ರಮಬದ್ಧತೆಗಳನ್ನ ಎಲ್ಲವನ್ನೂ ಆಧರಿಸಿ ಈಗ ನೆಕ್ಸ್ಟ್ ಚುನಾವಣೆಯ ಒಂದು ಅಖಾಡಕ್ಕೆ ಇವ್ರನ್ನ ಇಳಿಸ್ಬೇಕು ಅಂತ ಒಂದು ಹೈಕಮಾಂಡ್ ನಿರ್ಧಾರ ಮಾಡಿರಬಹುದೇನೋ ಅನ್ನೋದು ಇಲ್ಲಿನ ನಾಯಕರುಗಳ ಒಂದು ಒತ್ತಾಯಪೂರ್ವಕವಾಗಿ ಅಲ್ಲಿ ಆಗ್ತಾ ಇರಬಹುದು ಅಂತ ಕಾಣಿಸ್ತಿದೆ ಸರ್.
ಹ್ಮ್ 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 ಓಕೆ, ಹಾಗಿದ್ರೆ ಪೆದ್ದ ಚಿಕ್ಕಣ್ಣಗೆ ಟಿಕೆಟ್ ದೊರೆಯುವ ಸಾಧ್ಯತೆ ಎಷ್ಟಿದೆ ನಾರಾಯಣ ಸ್ವಾಮಿ?
ಆ ಈಗ ಈಗ ಆಲ್ರೆಡಿ ಆಲ್ಮೋಸ್ಟ್ ಆಲ್ ಯಾಕೆಂತಂದ್ರೆ ಈಗ ರಾಜಕೀಯದ ಹಿನ್ನೆಲೆ ಇದೆ ಅವರ ಒಂದು ಕುಟುಂಬಕ್ಕೆ, ಮತ್ತೆ ಚತುರ ರಾಜಕಾರಣಿ, ಯಾವುದೇ ಪಕ್ಷದಲ್ಲಿ ಇವರು ಆ ಅಜಾತ ಶತ್ರುವಾಗಿ ಗುರುತಿಸಿಕೊಂಡಿದ್ದಾರೆ.
ಹ್ಮ್ ಹ್ಮ್ ಓಕೆ
ಎಲ್ಲರ ಜೊತೆಗೆ ಒಟ್ಟಿಗೆ ಸಮವಾಗಿ ಬಾಳ್ ಒಂದು ರಾಜಕೀಯ ಬಾಳ್ವೆಯನ್ನು ಮಾಡಿದ್ದಾರೆ.
ಹ್ಮ್ ಹ್ಮ್
ಅವರು ಕೆಲಸ ಪ್ರಗತಿಪರರಾಗಿದ್ದಾರೆ. ಸೊ ಈ ಒಂದು ಎಲ್ಲಾ ಹಿನ್ನೆಲೆಗಳಲ್ಲಿ ಅವರಿಗೆ ಯಾವುದೇ ರೀತಿಯ ಒಂದು ನೆಗೆಟಿವಿಟಿ ಯಾವುದು ಇಲ್ಲ ಅನ್ನೋ ಒಂದು ಕಾರಣಕ್ಕಾಗಿ ಸಿಗುವ ಸಾಧ್ಯತೆಗಳಿದೆ ಅಂತಂದ್ಬಿಟ್ಟಂತ ಇಲ್ಲಿನ ಅವರ ಒಂದು ಒಬ್ಬ ಫಾಲೋಯರ್ಸ್ ಅವ್ರ ಮೇಲೆ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾರೆ ಮತ್ತೆ ಕಾಂಗ್ರೆಸ್ಗೆ ಒತ್ತ ಒತ್ತಾಯ ಮಾಡ್ತಾ ಇದ್ದಾರೆ.
ಹ್ಮ್ ಓಕೆ, ಹಾಗಿದ್ರೆ ಇಲ್ಲಿ ಒಂದು ಹೇಳಿದಾರಲ್ಲ, ಸಮುದಾಯ ನಮ್ಮ ಸಮುದಾಯ ಇದ್ ಕಡೆ ಗೆಲುವು ಖಂಡಿತ ಎಂಬುದಾಗಿ ಹೇಳಿರುವಂತದ್ದು.
ಹ್ಮ್ ಹ್ಮ್
ಹಾಗಾದ್ರೆ ಎಲ್ಲೋ ಒಂದ್ ಕಡೆ ಇವರು ಅಷ್ಟೊಂದು ಕಾನ್ಫಿಡೆನ್ಸ್ ಅಲ್ಲಿ ಇದಾರ ನಾರಾಯಣ ಸ್ವಾಮಿ, ನಾವ್ ಗೆದ್ದೇ ಗೆಲ್ತೀವಿ ನಮ್ಮ ಸಮುದಾಯದಿಂದ ಎಂಬ?
ಯಾಕೆ ಅಂತಂದ್ರೆ ಕೋಲಾರ ಲೋಕಸಭಾ ಕ್ಷೇತ್ರ ಮೀಸಲು ಕ್ಷೇತ್ರ.
ಹ್ಮ್ ಓಕೆ
ಆ ಕೋಲಾರ ಮೀಸಲು ಕ್ಷೇತ್ರವಾಗಿರೋದ್ರಿಂದ ಪರಿಶಿಷ್ಟ ಜಾತಿಯ ಆ ಮತಗಳು ಜಾಸ್ತಿ ಇರೋದ್ರಿಂದಾಗಿ ಈ ತರದ ಒಂದು ಜಾತಿ ಲೆಕ್ಕಾಚಾರದ ಮುಖಾಂತರವಾಗಿ ಅವರು ಈ ತರದ ಒಂದು ಹೇಳಿಕೆಯನ್ನ ಹೇಳಿದ್ದಾರೆ ಸರ್.
ಹ್ಮ್ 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 ಎಸ್, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು. ಎಸ್, ಕೋಲಾರ ಲೋಕಸಭೆಯ ಅಭ್ಯರ್ಥಿಯಾಗಿ KH ಮುನಿಯಪ್ಪ ಅವರ ಅಳಿಯ ಪೆದ್ದ ಚಿಕ್ಕನಿಗೆ ಟಿಕೆಟ್ ನೀಡಬೇಕು ಎಂದು ಮಾದಿಗ ಸಮುದಾಯದ ಮುಖಂಡರು ಒತ್ತಾಯಿಸಿದ್ರು.
ಪರಿಕಲ್ಪನೆಯನ್ನು ಆಸೆ ಈಡೇರ್ತದೆ ಅಂತ ಭಾವದ ಜೊತೆಗೆ ನಮ್ಮ ರಾಜ್ಯದಲ್ಲಿ KH ಮುನಿಯಪ್ಪನವರು ರಾಜ್ಯ ರಾಜಕಾರಣಕ್ಕೆ ಬಂದಾಗ ಮತಗಳಿಕೆ ಪ್ರಮಾಣ ಬಹಳ ಹೆಚ್ಚಾಯಿತು. ಇದನ್ನೆಲ್ಲ ಪರಿಗಣಿಸಿ ನಾವು ಮನವಿಯನ್ನು ಮಾಡ್ತಾ ಇದ್ದೇವೆ. ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಮತ್ತೊಮ್ಮೆ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ, KH ಮುನಿಯಪ್ಪ ಅವರ ಸುತ್ತಿರ್ತಕ್ಕಂಥ ವ್ಯಕ್ತಿಗೆ ತಾವು ಡಿಕ್ಲೇರ್ ಮಾಡಿ ಸಾಮಾಜಿಕ ಪರಿಕಲ್ಪನೆಯನ್ನು ಆಸೆ ಈಡೇರ್ತಕ್ಕಂಥ ಭಾವದ ಜೊತೆಗೆ ನಮ್ಮ ರಾಜ್ಯದಲ್ಲಿ ಕೆ ಎಚ್ ಮುನಿಯಪ್ಪನವರು ರಾಜ್ಯ ರಾಜಕಾರಣಕ್ಕೆ ಬಂದಾಗ ಮತಗಳಿಕೆ ಪ್ರಮಾಣ ಬಹಳ ಇಷ್ಟ. ಸರ್ವರು ಬರ್ತಕ್ಕಂಥ ಪರಿಕಲ್ಪನೆಯನ್ನ ಸಿದ್ದರಾಮಯ್ಯ ಸಾಹೇಬ್ ಇಟ್ಕೊಂಡಿದ್ದಾರೆ, ಡಿ ಕೆ ಶಿವಕುಮಾರ್ ಅದೇ ಹಾದಿಯಲ್ಲಿದ್ದಾರೆ. ಹಾಗಾಗಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಮನವಿಯನ್ನು ಮಾಡ್ತಾ ಇದ್ದೆ ಮಾಡ್ತಾ ಇದ್ದೇವೆ. ಅದಿಲ್ಲ ಅಂದ್ರೆ ಅದರ ಪರಿಣಾಮ ಇಡೀ ರಾಜ್ಯಾದ್ಯಂತ ನಮ್ಮ ಸಮಾಜ, ಬಹುಸಂಖ್ಯಾತ ಸಮಾಜ ಬೇರೆ ರೀತಿ ಕೆಲಸ ಮಾಡಬೇಕಾಗ್ತದೆ. ಅಂದ್ರೆ ಇದು ನಮ್ಮ ಮನವಿಯನ್ನ ರಾಜ್ಯ ಸರ್ಕಾರಕ್ಕೆ, ನಮ್ಮ ಮುಖ್ಯಮಂತ್ರಿಗಳಿಗೆ, ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ನಮ್ಮ ಕಾರ್ಯದರ್ಶಿ ಜಿ ಸಿ ಚಂದ್ರಶೇಖರ್ ಸಾಹೇಬರಿಗೆ ನಾವು ಈ ಸಂದರ್ಭದಲ್ಲಿ ಮನವಿ ಮಾಡೋಣ.
ಪತ್ರಿಕಾ ಮಾಧ್ಯಮ ಮಿತ್ರರೇ, ಕಳೆದ ಎಪ್ಪತ್ತೈದು ವರ್ಷಗಳಿಂದ ಈ ದೇಶಕ್ಕೆ ಸ್ವತಂತ್ರ ಬಂದಾಗಲಿಂದ ನಾವು ಈ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಹಾಕೊಂಡೇ ಬಂದಿದ್ದೀವಿ. ಎಲ್ಲ ಜನಾಂಗವೂ ಆಟ ಓಟ್ ಹಾಕ್ತಾರೆ. ಪರಿಶಿಷ್ಟ ಜಾತಿ ಇರ್ತಕ್ಕಂಥ ನೂರೊಂದು ಜಾತಿಗಳು, ಎಸ್ ಟಿ ಜಾತಿಗಳಿರ್ತಕ್ಕಂಥ ಐವತ್ತು ಜಾತಿಗಳು, ಐವತ್ತೊಂದು ಜಾತಿಗಳು ಸಹ ಇವತ್ತು ಮನೆಬಂದು ಓಟ್ ಹಾಕಿದ್ದು ಕಾಂಗ್ರೆಸ್ ಪಕ್ಷ. ಆದ್ರೆ ಈಗ ನಾವು ನೋಡ್ತಾ ವಿದ್ಯಮಾನಗಳನ್ನ ನಾವು ನೋಡ್ತಾ ಇದ್ದೀವಿ. ಇಡೀ ಕರ್ನಾಟಕದಲ್ಲಿ ಐದು ಮೀಸಲು ಮೀಸಲು ಕ್ಷೇತ್ರಗಳಿವೆ. ಒಂದು ಬಳ್ಳಾರಿ, ಇನ್ನೊಂದು ಚಾಮರಾಜನಗರ, ಕೋಲಾರ, ಮತ್ತೆ ಇನ್ನೊಂದು ಒಂದು ಚಿತ್ರದುರ್ಗ. ಐದು ಕ್ಷೇತ್ರಗಳಲ್ಲಿ ಇವತ್ತು ಆಲ್ರೆಡಿ ಕ್ಯಾಂಡಿಡೇಟ್ಸ್ ಅಲಾಟ್ ಅನೌನ್ಸ್ ಆಗಿದ್ದಾರೆ. ಈ ಕೋಲಾರದಲ್ಲಿ ಒಂದು ಪ್ರಚೋದಿತ ಸಮಸ್ಯೆ ಉಂಟಾಗಿದೆ. ಕೋಲಾರದಲ್ಲಿ ಏನಂದ್ರೆ ನಾವು ಏಳು ಏಳು ಸಲ ಗೆದ್ದಿರ್ತಕ್ಕಂಥ ಶ್ರೀ ಕೆ ಎಚ್ ಮುನಿಯಪ್ಪನವರು ಏಳು ಸಲ ಗೆದ್ದು ಹೋಗಿದ್ದಾರೆ ಅಲ್ಲಿ ಆ ಪ್ರಾಂತ್ಯದಲ್ಲಿ. ಈಗ ಅವ್ರಿಗೆ ಸೀಟ್ ಕೊಡ್ಬೇಕಂದ್ರೆ ಅಲ್ಲಿ ತಾರತಮ್ಯ ಎದ್ದೊಳ್ತಾ ಇದೆ. ಆ ತಾರತಮ್ಯ ಏನಂದ್ರೆ ಕೆ ಎಚ್ ಮುನಿಯಪ್ಪ ಕೊಡಬಾರ್ದು, ವಂಶಸ್ಥರು ಕೊಡಬಾರ್ದು ಅನ್ನೋ ಒಂದು ತಾರತಮ್ಯ ಎದ್ದೊಳ್ತು. ಅಲ್ಲಿನ ಶಾಸಕರ ಅಭಿಪ್ರಾಯ ತಗೊಂಡಾಗ ಯಾರು ಹಿಂದೆ ಆಗ್ತಾ ಇರೋದನ್ನೆಲ್ಲ ನಮ್ಗೆ ಮಾಹಿತಿ ಬಂದಿದೆ. ಆ ಕಾರಣದಿಂದ ನಾವು ಸೆಂಟ್ರಲ್ ಹೈಕಮಾಂಡ್ ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದಂದ್ರೆ, ನೀವು ಎಲ್ಲರೂ ಕೊಡಿ ಪ್ರಾತಿನಿಧ್ಯ, ನಾವೇನ್ ಬೇಡಲ್ಲ. ಆದ್ರೆ ನೊಂದ ವರ್ಗದವರು, ತುಳಿತಕ್ಕೆ ಒಳಗಾದಂತ ಜನಾಂಗ ಮಾದಿಗ ಜನಾಂಗ. ವಲಯರು ಇದ್ದಾರೆ, ವಲಯರು ನಾವು ಇಲ್ಲ ಅಂತ ಹೇಳೋದಿಲ್ಲ. ವಲಯ ಸಮಾಜಕ್ಕೂ ಕೊಟ್ಟಿದ್ದಾರೆ ಪ್ರಾತಿನಿಧ್ಯ. ಇವಾಗ ನೋಡಿ, ಗುಲ್ಬರ್ಗ ಆ ಕಡೆ ಕೊಟ್ಟಿದ್ದಾರೆ, ಚಿತ್ರದುರ್ಗ ಕೊಟ್ಟಿದ್ದಾರೆ, ಚಾಮರಾಜನಗರ ಕೊಟ್ಟಿದ್ದಾರೆ. ಈ ಕೋಲಾರ ಕ್ಷೇತ್ರವನ್ನ ಪ್ರತಿನಿಧಿಸತಕ್ಕಂಥ ವ್ಯಕ್ತಿಗೆ ಯಾಕೆ ಕೊಡಬಾರ್ದು? ಇವರು ಏನ್ ತಪ್ಪು ಮಾಡಿದ್ದಾರೆ? ಆ